ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಸೀಟ್ ಬಂದರೆ ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿಕೆ ನೀಡಿದ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಡಿಎಸ್ಎಸ್ ಬೆಳಗಾವಿ ಅಧ್ಯಕ್ಷ ಹಾಗೂ ಹರಳಯ್ಯ ಸಮಾಜದ ಮುಖಂಡರು ಜ್ಯೋತಿಬಾ ಮಾನೆ ಅವರು ರಾಯಭಾಗ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Mahantesh Aihole, News eighty one Kannada, Raybag.
ಮೊದಲು ನನ್ನ ಹೆಸರು ಹೇಳ್ತಾನ್ರಲ್ಲ, ಜ್ಯೋತಿಬಾ ಮಾನಿ, ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷರು, ಬೆಳಗಾವಿ, ಮತ್ತು ಸಂತ ರೋಹಿದಾಸ್ ಹರಳಯ್ಯ ಸಮಾಜದ ತಾಲೂಕು ಅಧ್ಯಕ್ಷೆ. ಮತ್ತು ಮೊನ್ನೆ ಈಗೇನು ಮೂರ್ನಾಲ್ಕು ದಿನದ ಹಿಂದೆ ಅನಂತಕುಮಾರ್ ಹೆಗಡೆ ಅವರ ಸಂವಿಧಾನ ಬಗ್ಗೆ ಏನು ಮಾತಾಡಿದಾರಲ್ಲ, ಅವ್ನು ನಾಲಾಯಕ್ ಮತ್ತು ಅವ್ನು ಹುಚ್ಚ. ಮತ್ತು ಅವನ ವಿರುದ್ಧ ಎಂಟು ಹತ್ತು ದಿನದಾಗ ಕ್ಷಮೆ ಕೇಳಿಲ್ಲ ಅಂದ್ರೆ ಅವನ ವಿರುದ್ಧ ಬೆಳಗಾವಿ ಜಿಲ್ಲಾ ರಾಜ್ಯ ತುಂಬ ಒಂದು ಡೇಟ್ ಫಿಕ್ಸ್ ಮಾಡ್ತೇವೆ. ದಲಿತರು ಮತ್ತು ನಮ್ಮ ಹರಳಯ್ಯ ಸಮಾಜದವರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆದವರು ಎಲ್ಲ ಸಂಘಟನೆದವರು ಕೂಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಅವ್ನು ಕ್ಷಮೆ ಕೇಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ನಾನು. ಮತ್ತು ಲೋಕಸಭೆ, ರಾಜ್ಯಸಭೆ ಮತ್ತು ಲೋಕಸಭೆ ಇಲೆಕ್ಷನ್ದಾಗ ನಾಲ್ಕುನೂರು ಸೀಟ್ ಬಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಂತ ಹೇಳ್ತಾನೆವ. ಮುಂದಿನ ಎಂ ಪಿ ಇಲೆಕ್ಷನ್ದಾಗ ನಾವು ಎಷ್ಟು ಸೀಟ್ ತರ್ತೀವಲ್ಲ, ಸಂವಿಧಾನ ಅವು ವಿರುದ್ಧ ನಮ್ಮ ಏನು ಪಕ್ಷ ಇದೆಯಲ್ಲ ಅವ್ರ ವಿರುದ್ಧ ನಾವು ಸೀಟ್ ಗೆಲ್ಲಿಸಿ ಅವು ಏನು ಕ್ಷೇತ್ರದಾಗ ನಿಂತಿದಾನಲ್ಲ ಆ ಕ್ಷೇತ್ರದ ಅವ್ನು ಕಡುವ ವ್ಯವಸ್ಥೆ ಮಾಡ್ತೇವೆ. ಮತ್ತು ಅವನಂತ ನಾಲಾಯಕ್ ಅನಂತಕುಮಾರ್ ಹೆಗಡೆ ಅಂತ ನಾಲಾಯಕ್ ಈ ನಮ್ಮ ರಾಜ್ಯದಾಗ ಯಾರೂ ಇಲ್ಲ. ಮತ್ತು ಅವನ ವಿರುದ್ಧ ಕಠಿಣ ಕ್ರಮ ತಗೋತೇವೆ ಮತ್ತು ಅವನ ಮೇಲೆ ಎಫ್ ಆರ್ ಮಾಡೋ ವ್ಯವಸ್ಥೆ ಮಾಡ್ತೇವೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮಾತಾಡ್ತೇನೆ ನಾನು.